ನೀವು ಯಾಕೆ ವಿಡಿಯೋ ಮಾಡಬೇಡ್ರಿ ಅಂದ್ರೆ ಹೇಳ್ರಿ. ನೀವು ಯಾರು ನಮ್ಗೆ ಹೇಳಕ್ಕೆ? ಬರ್ರಿ, ಜನಗಳ ಸಮಸ್ಯೆ ಗೊತ್ತಾಗಲ್ಲ. ನಾನು ವಿಡಿಯೋ ಮಾಡೋ ಸಮಸ್ಯೆ ನಿಮಗೆ ಕಾಣ್ತೈತಲ್ವಾ?
ನಿಮ್ಗೆ ಬನ್ರಿ ಇಲ್ಲಿ ಸರ್, ಬಿಟ್ಟಾಕಿ ಸರ್, ಅದನ್ನೇನ್ ವಿಡಿಯೋ ಮಾಡ್ತಿದ್ದೀರಾ?
ನಾನು ಸಮಸ್ಯೆ ಮಾಡೋದು ಕಾಣ್ತೈತಲ್ವಾ? ಹೌದು, ಯಾಕೆ ಮಾಡಬಾರ್ದಾ? ಅವ್ರು ಕಾಣೋದಿಲ್ವಾ ನಿಮ್ಗೆ? ಇವ್ರು ಯಾರು ಕಾಣಲ್ವಾ?
ಸರ್, ಎಲ್ಲಾರ್ನು ಕಳ್ಸಕ್ಕೆ ನಾವು ಬಸ್ಗಳ ಬಸ್ ಬಸ್ ಬರ್ತಾ ಇದಾವೆ, ಬಸ್ ಬರ್ತಾ
ಅರೆ ಅರೇಂಜ್ ಮಾಡ್ರಿ ಮೇಡಮ್. ನಿಮ್ಗೆ ಆಗಿಲ್ಲ ಅಂದ್ರೆ ಹೇಳಿ, ನಾನೇ ಡಿ ಸಿ ಮಾತಾಡ್ತೀನಿ. ಕರ್ಸಿ, ಒಂದು ಇಪ್ಪತ್ತ್ ಮೂವತ್ತು ಕರ್ಸಿ ಕಳ್ಸಿ.
ಏನ್ ನಿಮಗೆ ಬಸ್ ಬೇಕಷ್ಟೇ ತಾನೆ? ಬಸ್ ಇದಾವ ತಾನೆ?
ನನಗೆಲ್ಲ ಬೇಕಾಗಿರೋದು, ನನಗೆಲ್ಲ.
ಮತ್ತೀಗ ಮತ್ತೆ ಏನಕ್ಕೆ ಮಾಡ್ತೀರಾ?
ನೀವು ತಿಂಗಳ ಸಂಬಳ ತಗೊಳ್ತೀರಲ್ಲ, ಆ ಸಂಬಳ ಜಮಾ ಆಗಕ್ಕೆ ಇವರೆಲ್ಲ ದುಡ್ಡು ಕೊಡ್ತಲ್ಲ, ಅವ್ರಿಗೆ ಬೇಕಾಗಿರೋದು, ನನಗಲ್ಲ.
ಏನ್ ನಾವು ಸಂಬಳ ತಗ ನಾವು ಸಂಬಳ ತಕ್ಕ ನಾವು ಡ್ಯೂಟಿ ಮಾಡ್ತಾ ಇದೀವಿ. ನಾವು ಸಂಬಳ ತಗೊಳ್ಳೋಕೆ ಡ್ಯೂಟಿ ಮಾಡ್ತಾ ಅಲ್ಲ, ಫ್ರೀಯಾಗಿ ಯಾರೇನ್ ಮಾಡಲ್ಲ.
ಮತ್ತೆ ಬಿಡಿ, ಸಂಸ್ಥೆಗೆ ಹೇಳ್ತಿರೋದು, ಸಂಸ್ಥೆ ನಂಬ್ಕೊಂಡ್ ಬಂದಿರೋದು ಅವರು. ನನ್ಗೆ ಯಾಕೆ ವಿಡಿಯೋ ಮಾಡಬೇಡಿ ಅಂತೀರಾ?
ಅಲ್ಲ, ನೀನು ಸಂಬಳ ತನಕ್ಕೆ ನೀನು ನಿನ್ ಕೆಲಸ ನೀನ್ ಮಾಡ್ತೀಯ, ನಾವು ಸಂಬಳ ತನಕ್ಕೆ ನಮ್ ನೀನ್ ಮಾಡ್ಕೊಂಬೇಡ ಅಂತ ಹೇಳಿಲ್ಲ.
ನನ್ಗೆ ಯಾಕೆ ವಿಡಿಯೋ ಮಾಡಬೇಡಿ ಅಂತೀರಾ ನೀವು? ನನ್ಗೆ ಯಾಕೆ ವಿಡಿಯೋ ಮಾಡಬೇಡಿ ಅಂತೀರಿ ನೀವು? ನನ್ಗೆ ಯಾಕೆ ವಿಡಿಯೋ ಮಾಡಬೇಡಿ ಅಂತೀರಾ ನೀವು? ನೀವ್ಯಾರು ನನ್ಗೆ ಹೇಳಕ್ಕೆ? ನೀವ್ಯಾರು ನನ್ಗೆ ಹೇಳಕ್ಕೆ?
ಮಾಡ್ ಏನಕ್ ಮಾಡ್ತಾ ಇದ್ರ ಅಂತ ಕೇಳಿದ್ದು.
ನೀವ್ಯಾರು ನನ್ಗೆ ಹೇಳಕ್ಕೆ?
ನೀನ್ ನಿಮ್ಮನ್ನ ಹೇಳಿದ್ವ ನಾವು ಮಾಡ್ಬೇಡ ಅಂತನಾ?
ನೀವಲ್ಲ, ಅವರು. ನೀವು ಅವರು ಅವ್ರಿಗೆ ಸಪೋರ್ಟಿಂಗ್ ಬಂದ್ರಲ್ಲ, ಅದಕ್ಕೆ ಕೇಳಿದ್ದು.
ಮಾಡ್ ಏನಕ್ ಮಾಡ್ತಾ ಇದ್ರ ಅಂತ ಕೇಳಿದ್ದು.
ಆ ಆ
ಸಪೋರ್ಟ್ ಇದ್ರೆ ಮತ್ತೆ ಇನ್ನೇನ್ ಮತ್ತೀಗ? ಸಪೋರ್ಟ್ ಇಲ್ದಲ್ಲ ಏನೇ ಮತ್ತೀಗ? ಏನಕ್ ಮಾಡ್ತಿದ್ರಿ ಅಂತ ಕೇಳಿದ್ರೆ ಏನ್ ತಪ್ಪು?
ಅಂದ್ರೆ ನೀವು ಯಾಕೆ ಮಾಡಬಾರ್ದು ಅಂತ ಕೇಳಿದ್ಕೆ ಏನೀಗ ಮಾಡಬಾರ್ದಾ?
ಏನ್ ತಪ್ಪು? ಮಾಡ್ಬಾರ್ದು ಅಂತ ಅವ್ರು ಹೇಳಿಲ್ಲ, ಏನಕ್ ಮಾಡ್ತಾ ಇದ್ರ ಅಂತ ಕೇಳಿದ್ರಿ.
ಅವ್ರು ಮಾಡಬೇಡಿ ಅಂತ ಹೇಳಿದ್ದಾರೆ, ರೆಕಾರ್ಡ್ ಇದೆ.
ಏನಂತ?
ಅವ್ರು ಮಾಡಬೇಡಿ ಅಂತ ಹೇಳಿದ್ದಾರೆ.
ಹೌದು, ಅವರು ಬಸ್ ಸ್ಟ್ಯಾಂಡ್ ಇನ್ಚಾರ್ಜ್ ಕೇಳ್ತಾರೆ, ಅದ್ರಲ್ಲಿ ಏನ್ ತಪ್ಪು?
ಯಾಕೆ ಮಾಡಬಾರ್ದಾ? ನೀವು ಏನು ಮಾಡಿರೋ ಸುಮ್ಮನೆ ಇರ್ಬೇಕಾ? ನೀವು ಇಲ್ಲಿಬ್ರು ನಿಂತ್ಕೊಳ್ರಿ, ಅಲ್ಲೊಂದಿಬ್ರು ನಿಂತ್ಕೊಳ್ತಾರೆ, ಜನಗಳು ಹಿಂಗೆ ನಿಂತ್ಕೊಂಡಿರ್ಲಿ.
ಮಾಡಿ ಯಾರ್ ಏನ್ ನಿಂತ್ಕೊಂಡಿರ?
ಕರ್ಸಿ ಮತ್ತೆ ಅಷ್ಟು ಆ ಜವಾಬ್ದಾರಿ ಇದ್ರೆ ಕರ್ಸಿ, ಆ ಜವಾಬ್ದಾರಿ ಇದ್ರೆ ಕರ್ಸಿ.
ನಿಲ್ಸಿಲ್ವಾ ಅಲ್ಲಿ? ಏನ್ರಿ ನೋಡ್ತಾ ಇದ್ದೀರಾ ನೀವು? ಏನ್ ನೋಡ್ತಾ ಇದ್ದೀರಾ? ಜವಾಬ್ದಾರಿ ಇರೋದಕ್ಕೆ ಬಸ್ ಇರೋದು.
ಮೇಡಮ್ ಅವರೇ, ಮೇಡಮ್ ಅವರೇ ಕೇಳ್ರಿ, ಕರ್ಸಿ ಕರ್ಸಿ.
ಬಸ್ ಇಲ್ವಾ? ಬಸ್ ಇದಾವೆ. ಏ ಬಸ್ ಬರ್ತಾ ಇದೆ ಬಸ್ ಇಲ್ವಾ ಇಲ್ಲಿ?
ಮೇಡಮ್ ಅವರೇ, ನೀವು ನಿಮ್ಮ ಇದ್ರ ಮೇಲೆ ಯಾರು ಬಸ್ ಇಲ್ಲ, ಬಸ್ ಇಲ್ಲ, ಇಲ್ಲ ಬಸ್ಸು.
ಬಸ್ ಇಲ್ವಾ ಇಲ್ಲಿ? ನೀವು ಮಾತಾಡಿ, ಬಸ್ ಇಲ್ವಾ ಇಲ್ಲಿ? ಕಣ್ಣಿಗೆ ನಿಂತ್ಕೊಂಡಿದ್ರೆ ಏನಿದು?
ಆ ಆ ಬಸ್ ಹಚ್ಚಿ ಮತ್ತೆ, ಹಚ್ಚಿ ಮತ್ತೆ ಅವ್ರ ಜನಗಳನ್ನ ಯಾಕೆ ನಿಲ್ಸಿದ್ದೀರಾ?
ಏನಿದು? ಅವ್ ಬಸ್ ಅಲ್ವಾ ಅಲ್ಲಿ? ಅದಕ್ಕೆ ಕಣ್ರೆ ಜನ ಜನ ಹತ್ಸೋದಕ್ಕೆ
ಯಾಕೆ ನಿಲ್ಸಿದ್ದೀರಾ ನೀವು? ಯಾಕೆ ನಿಲ್ಸಿದ್ದೀರಾ ಹೇಳಿ? ಜನಗಳು ಯಾಕೆ ನಿಲ್ಸಿದ್ದೀರಿ?
ಮಾನವೀಯತೆ ದೃಷ್ಟಿಯಿಂದ ಯಾರ್ ಮಾನವೀಯತೆ?
ಯಾರು ಮಾನವೈತೆ? ಯಾರು ಯಾರು ನಮ್ಗ? ನಿಮ್ಗೆ ನಿಮ್ಗೈತೆ, ನಮ್ಗಿಲ್ವಾ? ಇವ್ರನ್ನೆಲ್ಲ ನಿಲ್ಸಿದ್ರ ನಿಮಗೆ ಮಾತ್ರ ಐತೆ ಮಾನವೈತೆ.
ಏನ್ ನಿಲ್ಸಿರೋದಲ್ಲಿ? ಏನಕ್ ನಿಲ್ಸಿರೋದಲ್ಲಿ?
ನಾವು ಇಲ್ಲಿ ಕೇಳ್ತಿದೀವಲ್ಲ, ನಮಗೆ ಮಾನವೈತೆ ಇಲ್ವಾ?
ಏನಕ್ ನಿಲ್ಸಿಲ್ಲ ಹೇಳಿ?
ಆ ನಮ್ಗೆ ಆ ಮತ್ ಕಳ್ಸಿ ಕಳ್ಸಿ ಕಳ್ಸಿ.
ನಾವೇನ್ ಮಾಡಕ್ ಕೆಲ್ಸ ಇಲ್ದಲೆ ನಿಲ್ಸಿಲ್ಲ. ವಯಸ್ಸಾದವರು ಮಕ್ಳುಗಳು ಬಿದ್ದು ಹೆಚ್ಚು ಕಮ್ಮಿ ಆದ್ರೆ ಕಳಿಸ್ತಿಲ್ವೇನ್ರಿ? ಏನ್ ನಿಂತ್ಕೊಂಡ್ ನಾವು ನಾಟಕ ನೋಡ್ತಾ ಇದೀವ ಅಲ್ಲಿ?
ಅವೆಲ್ಲ ಆಕ್ಷನ್ ಬೇಡ, ಅವೆಲ್ಲ ಆಕ್ಷನ್ ಬೇಡ, ಅವೆಲ್ಲ ಆಕ್ಷನ್ ಬೇಡ.
ಮತ್ತೆ ಏನ್ ಮತ್ತೆ ನೀವ್ ಮಾಡೋದು? ನೀವೇನ್ ಮಾತಾಡೋದು? ನೀವ್ ಮಾತಾಡೋದು ಏನ್ ಮತ್ತೆ?
ಯಾರು ಯಾರು?
ನೀವ್ ಮಾತಾಡೋದು ಏನ್ ಮತ್ತೆ?
ನಾನು ಪಬ್ಲಿಕ್ ನಾನು ಮಾತಾಡ್ತೀನಿ, ನಿಮ್ ಕೆಲಸ ನೀವು ಮಾಡಿ, ನೀವು ನನ್ನೇ ಕೇಳ್ಬೇಕಾಗಿಲ್ಲ.
ಏ ಪಬ್ಲಿಕ್ ಆಗಿ ಮಾತಾಡ್ರಿ. ನೀವೇನ್ ಹೇಳೋದ್ ಮತ್ತೆ? ನೀವೇನ್ ಹೇಳೋದ್ ನಮಗೆ ಕೆಲಸ ಮಾಡ್ರಿ ಅಂತ? ನಮಗೆ ಗೊತ್ತಿಲ್ಲ ಕೆಲಸ ಮಾಡೋದು.
ನಾನು ನಿನ್ಗಲ್ಲ, ನೀವ್ ಯಾಕೆ ನನ್ ಮಾತಾಡ್ಸಿದ್ರಿ? ನೀವ್ ಯಾಕೆ ನನ್ ಮಾತಾಡ್ಸಿದ್ರಿ?
ನೀವ್ ಏನ್ ಮಾಡ್ತಾ ಇದ್ರಿ ಅಂತ ಕೇಳಿದ್ದಷ್ಟೇ.
ನೀವ್ ನಾನು ಮಾಡ್ತಾರೆ, ನಾನು ಮಾಡೋದೆ ನನ್ನ ಕೆಲಸ ನಂದು.
ಅದ್ರಲ್ಲಿ ಏನ್ ತಪ್ಪೈತೆ? ನಿನ್ನ ಎಲ್ಲ ನಿದೆ ನಿಮ್ ಮನೆ ಎಲ್ಲ ಹೆಂಗ್ ಹೆಂಗ್ ಬೇಕಂಗ್ ಮಾತಾಡೋದಲ್ಲ ಇದು.
ಅವೆಲ್ಲ ಕೈ ಕೈಯೆಲ್ಲ ಆಕ್ಷನ್ ಬೇಡ, ನಿಮ್ ಕೆಲಸ ನೀವು ಮಾಡಿ.
ನಿನ್ ಮನೆ ಎಲ್ಲ ಹೆಂಗ್ ಹೆಂಗ್ ಬೇಕಲ್ಲಿ ಓಡಾಡಕ್ಕಿಲ್ಲ.
ಕ ಹೌದು, ಯಾರು?
ಇಲ್ಲಿ ರೆಸ್ಪಾನ್ಸಿಬಲ್ ಇರುತ್ತೆ. ಏನೇ ಹೆಚ್ಚು ಕಮ್ಮಿ ಆದ್ರೂ ಇಲ್ಲಿ ಏನೇ ಮಾಡಿದ್ರು ಅಧಿಕಾರಿಗಳು ಇರ್ತಾರೆ, ಅವ್ರಿಗೆ ಕೇಳಿದ್ರಲ್ಲಿ ಅದು ಕೇಳಿದ್ರೆ ರೈಟ್ಸ್ ಅವ್ರು ಕೇಳಿದಾರೆ.
ಹೌದಾ? ಕಸ ಹಾಕಿದ್ರಲ್ಲ ಬರೀ, ಅದು ರೆಸ್ಪಾನ್ಸಿಬಲ್ ಅಲ್ವಾ ನಿಮ್ಗೆ? ಕಸ ತೋರ್ಸನ, ಅದಕ್ಕೆ ರೆಸ್ಪಾನ್ಸಿಬಲ್ ಇಲ್ಲ.
ಅದ್ರಲ್ಲೇ ನೀನ್ ವಾದ ಮಾಡೋದು?
ಜನ ನಿಂತಿರೋದಕ್ಕೆ ರೆಸ್ಪಾನ್ಸ್ ಇಲ್ಲ.
ಏ ರೆಸ್ಪಾನ್ಸ್ ಇರೋದಕ್ಕೆ ನಾವು ನಿಲ್ತಿರೋದಲ್ಲಿ ನಿಲ್ಸಲ್ವ ಅಲ್ಲಿ ಬಸ್ಗಳಲ್ಲಿ?
ನಾನು ಮೀಡಿ
ಕಳ್ಸ ಇಲ್ವಾ ಅಲ್ಲಿ?
ನೋಡಮ್ಮ, ನಿನ್ ಕೆಲಸ ನೀನ್ ಮಾಡು ಹೋಗಿ. ನೀನ್ ನನಗೇನು ಹೇಳಕ್ ಹೋಗ್ಬೇಡ.
ನಾವು ನಮ್ ಕೆಲಸ ಮಾಡ್ತಾ ಇದೀವಿ.
ನೀನು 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 ಹೇಳಂಗಿಲ್ಲ, ನೀನು ಹೇಳಂಗಿಲ್ಲ, ನೀನು ಹೇಳಂಗಿಲ್ಲ.
ನೀನು ಅಷ್ಟೇ, ನೀನು ಅಷ್ಟೇ. ನೀನ್ ಯಾರು ಕೇಳಕ್ಕೆ ಇವನ್ನೆಲ್ಲ ಹೇಳಂಗಿಲ್ಲ ಅಷ್ಟೇ. ನೀನು ಹೇಳಂಗಿಲ್ಲ, ನೀನು ಹೇಳಂಗಿಲ್ಲ ಅಷ್ಟೇ.
ಹೋಗಿ ಕೆಲಸ ಮಾಡೋ ನೀನು, ನನ್ಗಲ್ಲ ಹೇಳೋದು ನೀನು.
ನನ್ ಕೆಲಸ ನನಗೆ ಗೊತ್ತೈತೆ.
ಹೋಗಲ್ಲ, ನೀನ್ ಕೆಲಸ ಮಾಡೋ ನೀನು.
ನೀನು ನನ್ ಕಲಿಬೇಕಾಗಿಲ್ಲ, ನೀನ್ ನನಗೆ ಹೇಳ್ಬೇಕಾಗಿಲ್ಲ ಅಷ್ಟೇ.
ನೀನು ನನ್ಗೆ ಹೇಳ್ಬೇಡ, ನೀ ನನ್ಗೆ ಹೇಳ್ಬೇಡ, ನೀ ನನ್ಗೆ ಹೇಳ್ಬೇಡ.
ನೀನು ನನ್ಗೆ ಹೇಳ್ಬೇಕಾಗಿಲ್ಲ.
ಜನಗಳಿಗೆ ಕೆಲಸ ಮಾಡಿ ಹೋಗಿ ಫಸ್ಟು, ಮತ್ತೆ ಹೋಗು ನೀನು, ನಿನ್ ಕೆಲಸ ಮಾಡ್ಕ.
ನಾನು ಅಷ್ಟೇ, ನನಗೆ ಗೊತ್ತೈತೆ ನನಗೆ ಕೆಲಸ ಮಾಡೋದು. ನನ್ ಕೆಲಸ ನನಗೆ ಗೊತ್ತೈತೆ.
ನೀನ್ ಯಾರು ನನ್ ಕೇಳಕ್ಕೆ?
ನೀನ್ ನನಗೆ ನೀನ್ ಯಾವನ್ ಮತ್ತೆ ನನಗೆ ಹೇಳಕ್ಕೆ ಕೆಲಸ ಮಾಡೋಗಂತ ಹೇಳಕ್ಕೆ?
ನೀನ್ ಯಾರು? ಆ ಏನು ಏನ ನೀನ್?
ನೀನ್ ಯಾವನ್ ನನಗೆ ಕೇಳಕ್ಕೆ ಕೆಲಸ ಮಾಡೋಗಂತ ಹೇಳಕ್ಕೆ?
ನಾನು ಮತ್ತೆ ಪದ ಬಳಸಿದ್ರೆ ಮತ್ತೆ ಬೇರೆ ಇರ್ತೈತೆ.
ಮತ್ತೆ ನೀನು ಅಷ್ಟೇ, ಮತ್ತೆ ನೀನು ಅಷ್ಟೇ ರೆಸ್ಪಾನ್ಸಿಬಲ್.
ಆ ನೀವೇನ್ ನಂಗೆ ಮಾತಾಡೋದು?
ಅವರು ಇನ್ಚಾರ್ಜ್ ಆಗಿ ಕೇಳಿದ್ದಾರೆ, ಏನ್ ಮಾತಾಡ್ತಾರೆ?
ಯಾರು ಯಾವನಂತ ಹೆಂಗಂದೆ ನೀನು?
ಏನ್ ಯಾವನ ಕೇಳಿದೀನಿ?
ಯಾವನಂತ ಹೆಂಗಂದೆ ನೀನು? ಯಾವನ? ಇಲ್ಲಿ ರೆಕಾರ್ಡ್ ಐತೆ.
ಮತ್ತೆ ನೀನ್ ಯಾರು?
ಯಾ ನಾನು ಪಬ್ಲಿಕ್ಕು, ನಾನು ಏನ್ ಮಾಡ್ಬೇಕಂತ ನನಗೆ ಗೊತ್ತಿದೆ.
ನೀನ್ ಯಾರು ಕೆಲಸ ಮಾಡು ಅಂತ ಹೇಳೋದಕ್ಕೆ? ಪಬ್ಲಿಕ್ ನಿನ್ ರೈಟ್ಸ್ ಇಲ್ಲ ಕೇಳೋದಕ್ಕೆ.
ನಾನು ಯಾರ ಏನ ನಾನು ಮತ್ ನೀವ್ ಯಾಕೆ ನನ್ ಕ್ವಶನ್ ಮಾಡಿದ್ರಿ?
ಆ ನೀನ್ ಯಾರು ನನಗೆ ಕೆಲಸ ಮಾಡೋ ಅಂತ ಹೇಳಕ್ಕೆ? ನನ್ ಕೆಲಸ ಏನು ಅಂತ ನನಗೆ ಗೊತ್ತು.
ನೀವ್ ಯಾಕೆ ನನ್ ಕ್ವಶನ್ ಮಾಡಿದ್ರಿ?
ಬಸ್ ಸ್ಟ್ಯಾಂಡ್ ಅಲ್ಲಿ ನಮ್ಗೆ ಇನ್ಚಾರ್ಜ್ ಆಗಿ ಇಲ್ಲೇನೇ ಹೆಚ್ಚು ಕಮ್ಮಿ ಆದ್ರೂ ನಮಗೆ ಬರೋದು.
ಹಾ, ಕಂಪ್ಲೇಂಟ್ ಕೊಡ್ರಿ ಹೋಗಿ ಸ್ಟೇಷನಲ್ಲಿ, ಟೌನಲ್ಲಿ, ಟೌನ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿ ಹೋಗಿ. ಟೌನ್ ಸ್ಟೇಷನಲ್ಲಿ ಕೊಡೋಗಿ ಹೋಗಿ, ಕೊಡೋಗಿ ಹೋಗಿ ಟೌನ್ ಸ್ಟೇಷನಲ್ಲಿ ಮಾತಾಡ್ಕೊಂತೀನಿ ಹೋಗಿ.
ಕೊಟ್ಟೆ ಅಂದ್ರೆ
ಹೋಗ್ ಹೋಗಿ ಕೊಡೋಗಿ ಹೋಗಿ, ಈಗಲೇ ಬನ್ನಿ ಹೋಗಿ ಕೊಡೋಗಿ, ನಾನು ಬರ್ತೀನಿ, ಆಧಾರ್ ಕಾರ್ಡ್ ತಗೊ ಬರ್ತೀನಿ, ಹೋಗಿ ಕೊಡೋಗಿ.
ನಡಿ ಹೋಗೋಣ. ಟೈಮ್ ಬಂದಾಗ ಗೊತ್ತೆ ಏನೋ ಇದಾದ್ರ ಏನೋ ಬಂದ್ಬಿಟ್ಟಲ್ಲಿ ಏನ್ ಕೇಳ್ಬಾರ್ದು ದೊಡ್ಡ ತಪ್ಪಲ್ಲಿ.
ಹಾ, ಏನ ಯಾರು ನಾವು ಇಲ್ಲಿ ಜನ ನಿಂತಿರೋ ಕೇಳ್ಬಾರ್ದು ನಮ್ ತಪ್ಪ?
ಏನ್ ಜನ ನಿಂತ್ಕೊಂಡಾರ
ಇಲ್ಲಿ ನಿಂತಿರೋ ಕೇಳಿದ್ ನಮ್ ತಪ್ಪ?
ಬಸ್ ಕಳಿಸ್ತಿಲ್ವಾ ಅಲ್ಲಿ?
ಸುಮ್ಮನೆ ರೀ.
ಅದ್ರಲ್ಲೇನೈತೆ?
ಇಲ್ಲ, ಮಾತಾಡ್ಲಿ ಬಿಡ್ರಿ, ಮಾತಾಡಿ ಬಿಡಿ. ಅವ್ರೇನೋ ರೂಲು ಎಲ್ಲ ಕೇಳ್ತಾರಲ್ಲ, ಬರ್ಲಿ ಮಾತಾಡ್ಲಿ. ಯಾವನು ಅಂತಾರಲ್ಲ ಅದಕ್ಕೆ ಉತ್ತರ ಕೊಡ್ಸಣ. ಯಾವನು ಅಂತಾರಲ್ಲ ಐತಿಲ್ ಉತ್ತರ ಕೊಡ್ಸಣ.
ಆಯ್ತು ಕಳ್ಸೋಗ್ರಿ.
ಆ ಓ ಆಯ್ತ್ರಿ, ಕಳಿಸ್ತೀವಿ.
ಏನ್ ಹಾಕ್ರಿ ಕಳ್ಸ್ರಿ ಕಳ್ಸ್ರಿ ನೋಡೋಣ. ರೂಲ್ಸ್ ಅಂಡ್ ರೆಗ್ಯುಲೇಷನ್ ಏನ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ?
ಕಳ ಹಾ ಏನ ಇನ್ನೊಂದ್ಸರಿ ಹೇಳಿ.
ನೀನ್ ಯಾವ ನನಗೆ ಹೇಳಕ್ಕೆ? ನೀನ್ ಯಾವ ನನಗೆ ಹೇಳಕ್ಕೆ ಕೆಲಸ ಮಾಡೋ ಅಂತ ಹೇಳಕ್ಕೆ?
ಹಾ ನಾನು ಹೇಳಿಲ್ಲ ನಿಮ್ಗೆ.
ನೀನ್ ಯಾರು ನನಗೆ ಹೇಳಕ್ಕೆ ಕೆಲಸ ಮಾಡೋ ಅಂತ ಹೇಳಕ್ಕೆ? ಮತ್ತೆ ನೀನ್ ಯಾರು ಕೇಳ್ದೆ?
ನೀವ್ ನೀವ್ ಹೆಂಗ್ ಕೇಳಿದ್ರಿ?
ಏನು ಕೇಳ್ದೆ?
ನೀವ್ ಹೆಂಗ್ ಕೇಳಿದ್ರಿ ನಮ್ಗೆ?
ಏನು ಕೇಳ್ದೆ?
ನೀವ್ ಹೆಂಗ್ ಕೇಳಿದ್ರಿ ನಮ್ಗೆ?
ಯಾಕೆ ಕೇಳ್ಬಾರ್ದು?
ಹಾ ಹಾ ಆ ಕೆಲಸ ಮಾಡಿ ನೀವು.
ಇದು ಬಸ್ ಸ್ಟ್ಯಾಂಡ್ ಅಪ್ಪ, ಇದು K S R T C ಅಣ್ಣವ್ರೆಲ್ಲ ನಮ್ಮನ್ ಬಿಟ್ಟಿರ್ತಾರೆ.
ನೀವು ನನ್ನೆಲ್ಲ ಕೇಳಕ್ಕೆ, ನನ್ ಕೇಳಕ್ಕಲ್ಲ ಇರೋದು ಕೆಲಸ ಕೊಟ್ಟಿರೋದು.
ಏನೇ ಆದ್ರೂ ನಮ್ಮನ್ ಫಸ್ಟ್ ಕೇಳೋದು, ಅದನ್ ಕೇಳೋದು ಫಸ್ಟ್ ನಮ್ಮನ್ ಕೇಳೋದು.
ಹೋಗಿ ನಿಮ್ ನನ್ನೆಲ್ಲ ಕೇಳೋದು.
ನೀ ನಾವ್ ಕೇಳೋದು ನಮ್ಮನ್ನ, ನಿನ್ನಲ್ಲ ಕೇಳೋದು.
ನೀವು ಹೋಗಿ ನಿಮ್ಮ ಆಫೀಸರ್ಗೆ ಹೇಳಿ, ನಿಮ್ಮ ಆಫೀಸರ್ಗೆ ಹೇಳಿ, ನೀವು ಆಫೀಸರ್ಗೆ ಹೇಳಿ.
ಏ ಬಿಡಿ ಸರ್, ಬಿಡಿ ಸರ್, ಬಿಟ್ಟಾಕಿ ಸರ್. ಅದೇನು ವಾದ ಮಾಡಿದ್ರು?
ಇಲ್ಲ, ಜಾಸ್ತಿ ಮಾತಾಡ್ತಾರೆ ಮೇಡಮ್ ಅವರೇ, ಮಾತಾಡ್ಸಣ, ಮಾತಾಡ್ತಾರೆ.
ನಡೀರಿ ಸರ್, ನಡಿ ನಡೀರಿ ಈಗ, ನಡಿ ನಡೀರಿ ಈಗ.
ಯಾವನು ಅಂತೆ, ಯಾವನ್ ಮಾತಾಡ್ಸಣ?
ಮಾಡ್ಕೊ, ಸಾಯಂಕಾಲ ತನಕ ನಿನ್ಕಂಡೆ ಮಾಡ್ಕೊ ನೀನು.
ಯಾರು? ನಾನು ಏನು ಮಾಡಬೇಕು ನನಗೆ ಗೊತ್ತಿದೆ. ನಿನ್ನ ಹತ್ರ ನಾನು ಹೇಳಿಸ್ಕೋಬೇಕಾಯಿಲ್ಲಮ್ಮ, ನಿನ್ನ ಹತ್ರ.
ಮತ್ತೆ ನಮ್ಗೆ ಏನ್ ಮಾಡ್ಬೇಕು ಅಂತ, ನನಗೆ ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತೈತೆ.
ಮತ್ತೆ ಹೋಗಿ ನೀವು ನನ್ನ ನೀವು ನನ್ನ ನನ್ಗೆ ಯಾಕೆ ಬಂದ್ರಿ ನೀವು ಕ್ವಶನ್ ಮಾಡೋಕ್ಕೆ?
ನಿನ್ನಿಂದ ನಾನು ಕಲಿಯೋ ಅವಶ್ಯಕತೆ ಇಲ್ಲ. ಕ್ವಶನ್ ಅಂತಲ್ಲ, ನಮ್ ಬಸ್ ಸ್ಟ್ಯಾಂಡ್ ಇದು.
ನಾನು ಆ ಮೇಡಮ್ ಕೇಳಿದ್ದು, ಅವ್ರು ನನ್ಗೆ ಕೇಳಿದ್ದು, ನೀವು ಯಾಕೆ ಕೇಳಕ್ಕೆ ನಮಗೆ?